ಸಂಪುಟ ಪುನರಚನೆಗೆ ಗ್ರೀನ್ ಸಿಗ್ನಲ್ ವಿಚಾರ. ಸಚಿವ ಸಂಪುಟ ಪುನರಚನೆ ಆದರೆ ಒಳ್ಳೆಯದೇ, ಆದರೆ ರೀಶಫಲ್ ಬಳಿಕ ಸಿಎಂ ಬದಲಾವಣೆ ಆಗಲ್ಲ. ಗೃಹ ಸಚಿವ ಡಾಕ್ಟರ್ g Parameshwar ಹೇಳಿರುವುದು ಇದು. ನೋಡಿ, ಅದಕ್ಕೆ ಹೇಳೋದು ಸಿದ್ದರಾಮಯ್ಯನವ್ರ ಕುರ್ಚಿ ಭದ್ರ ಅಂತೇಳಿ. ಪರಮೇಶ್ವರ್ ಅವರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ. ಅವ್ರ ಮನಸ್ಸಲ್ಲೂ ಅದೇ ಇದೆ. ರೀಶಫಲ್ ಆಗದೇ ಇದ್ರೆ ಏನೋ ಬದಲಾವಣೆ ಆಗ್ತಾ ಇತ್ತು, ಈಗಂತೂ ಕುರ್ಚಿ ಬದಲಾವಣೆ ಆಗೋದಿಲ್ಲ. ಪರಮೇಶ್ವರ್ ಅವರು ಕೊಟ್ಟಂತಹ ಹೇಳಿಕೆ ಇದು. ರೀಶಫಲ್ಗೆ ಒಪ್ಪಿಗೆ ಸಿಕ್ಕರೆ ನಾಯಕತ್ವ ಬದಲಾವಣೆ ಇಲ್ಲ. ನೋಡಿ, ಬಹಳ ಕ್ಲಾರಿಟಿ ಆಗಿದೆ, ಕ್ಲಾರಿಟಿ ಸಿಕ್ತೀಗ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ನೋಡ್ತಾರೆ, ಸಮಯ ಸಂದರ್ಭ ನೋಡಿ ತೀರ್ಮಾನ ಮಾಡ್ತಾರೆ. ಇದು ಪರಮೇಶ್ವರ್ ಅವರ ಮಾರ್ಮಿಕ ಹೇಳಿಕೆಯಾಗಿದೆ.
Of the Chief Minister and the High Command. High Command ಈಗ ನಾನು ಕೂಡ ಈಗ ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ಅನುಮತಿ ಕೊಟ್ಟಿದ್ದಾರೆ ಅಂತ. ಅಷ್ಟು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ನಮಗೆ. ಈಗ ಭಾಳ ಭಾಳ ದಿನದ ಬೇಡಿಕೆ, ಭಾಳ ಜನ ಮಂತ್ರಿಗಳಾಗಬೇಕು ಅಂತ ಅಪೇಕ್ಷೆ ಪಡ್ತಾಯಿದ್ರು. ಈಗ ಅನುಮತಿ ಸಿಕ್ಕಿದ್ದೆ ಅಂತಾದರೆ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ನವರು ಮಾಡ್ತಾರೆ. ಅಲ್ಲ, ಈಗ ನೀವು ನೋಡ್ದಂಗೆ ಈಗ ಒಂದು ರೀಶಫಲ್ಲು ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದಾದ ಮೇಲೆ ಬದಲಾವಣೆ ವಿಚಾರ ಏನು ಅನ್ನೋದು ನೀವೇ ಊಹೆ ಮಾಡಬೇಕು. ರಿಷಫಲ್ ಆದಾಗ ನಾರ್ಮಲಿ ಬದಲಾವಣೆ ಆಗೋದಿಲ್ಲ. ರಿಷಫಲ್ ಮಾಡ್ತಾರೆ ಅಂತ ಏನು ಅದು ಒಪ್ಪಿಗೆ ಆಗಿದ್ದರೆ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಆಯಿತು. ಇದು it is the prerogative.
Satish Jarkiholi KPCC ಅಧ್ಯಕ್ಷ ಆಗ್ತಾರೆ ಎಂಬ ವಿಚಾರ ಚರ್ಚೆ ಆಗುತ್ತೆ. 6 ಕೋಟಿ ಜನಸಂಖ್ಯೆ ಇದೆ, ಚರ್ಚೆ ಮಾಡ್ತಾರೆ. ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ರೀತಿಯ ಚರ್ಚೆಗೆ ಯಾವುದೇ ಕಡಿವಾಣ ಇಲ್ಲ. ಕೆಪಿಸಿಸಿ ಅಧ್ಯಕ್ಷ ಗಾದಿಯ ವಿಚಾರವನ್ನ ಪಕ್ಷ ತೀರ್ಮಾನ ಮಾಡುತ್ತೆ ಅಂತ ಸತೀಶ್ ಹೇಳಿದ್ದಾರೆ. ಅವರು ಕೂಡ ಪ್ರಬಲವಾದಂತಹ ಆಕಾಂಕ್ಷಿ. ಮೊನ್ನೆ ಡೆಲ್ಲಿಗೆ ಹೋಗಿದ್ರು, ಸುರ್ಜೇವಾಲ ಅವ್ರನ್ನ ಮೀಟ್ ಆದ್ರು, ಬೇರೆಯವ್ರಿಗೆ ಮೀಟ್ ಆಗಲಿಕ್ಕೆ ಅವ್ರಿಗೆ ಅವಕಾಶ ಸಿಗಲಿಲ್ಲ. dk Shivakumar ಕೆಳಗಿಳಿತಾರೆ, ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಸಾರಥಿ ಆಗ್ತಾರೆ ಅನ್ನುವಂಥ ಚರ್ಚೆಗಳಿದಾವಲ್ಲ, ಅದು ಜೋರಾಗ್ತಾ ಇದೆ ಇತ್ತೀಚೆಗೆ. ಅದಕ್ಕೆ ಸಂಬಂಧಪಟ್ಟಂಗೆ ಅವರು ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ.
ಆಗ್ತಿರ್ತಲ್ಲ, ಅದೇ 6 ಕೋಟಿ ಜನಸಂಖ್ಯೆ ಇದೆ. ತಮ್ಮ ಬೇಕಾದಂಗೆ ಹೆಂಗ್ ಬೇಕಾದಂಗೆ ಚರ್ಚೆ ಮಾಡ್ತಾನೆ ಇರ್ತಾರೆ. ಚರ್ಚೆಗೆ ಯಾವುದೇ ಕಡಿವಾಣ ಇಲ್ಲ. ಆ ಪಕ್ಷ ಪಕ್ಷ ತೀರ್ಮಾನ ಮಾಡ್ಬೇಕು ನಾವು. ಇಲ್ಲೆಲ್ಲ ಚರ್ಚೆ ಆಗ್ತಿರ್ತಲ್ಲ, ಅದೇ 6 ಕೋಟಿ ಜನಸಂಖ್ಯೆ ಇದೆ. ತಮ್ಮ ಬೇಕಾದಂಗೆ ಹೆಂಗ್ ಬೇಕಾದಂಗೆ ಚರ್ಚೆ ಮಾಡ್ತಾನೆ ಇರ್ತಾರೆ. ಚರ್ಚೆಗೆ ಯಾವುದೇ ಕಡಿವಾಣ ಇಲ್ಲ. ಆ ಪಕ್ಷ ಪಕ್ಷ ತೀರ್ಮಾನ ಮಾಡ್ಬೇಕು ನಾವು. ಇಲ್ಲೆಲ್ಲ ಚರ್ಚೆ ಆಗ್ತಿರ್ತಲ್ಲ, ಅದೇ 6.